Hi friends, welcome back to my channel. ಇವತ್ತು ಬುಧವಾರ. ಬುಧವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಇವತ್ತು ಸ್ವಲ್ಪ ಎದ್ದಿದ್ದು ಲೇಟು, ಚಳಿ ಅಲ್ವಾ, ಹಾಗಾಗಿ ಎದ್ದೊಳಕ್ಕೆ ಆಗಿಲ್ಲ. ಇವಾಗ ಎದ್ದಿದ್ದೀನಿ. ಇವಾಗ ಟೈಮ್ ಬಂದು 7:30. ಈಗ ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ಬಂದು ಪುಳಿಯೋಗರೆ ಮಾಡೋಣ ಅಂತ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಬೆಳಗಿನ ಬ್ರೇಕ್ಫಾಸ್ಟ್ ಬಂದು ಪುಳಿಯೋಗರೆ ಮಾಡೋಣ ಅಂತ ನಾನು ಸಿಂಪಲಾಗೆ ಮಾಡೋದು. ಫಸ್ಟ್ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಕಡಲೆ ಬೀಜ ಕಡಲೆಬೇಳೆನ ಕೆಂಪಗೆ ಹುರ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣಿನ ರಸನ ಚೆನ್ನಾಗಿ ಕುದಿಸ್ಕೊತೀನಿ. ಕುದಿಸ್ಕೊಂಡ್ಮೇಲೆ ಪ್ಯಾಕೆಟ್ ಪೌಡರ್ನ ಹಾಕೊಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಪುಳಿಯೋಗರೆ ರೆಡಿ ಆಗುತ್ತೆ. ಇವಾಗ ರೈಸ್ ಹಾಕ್ಬಿಟ್ಟು ಕಲಸಿಟ್ಟಿದ್ದೀನಿ. ಲಂಚ್ ಬಾಕ್ಸ್ಗೆಲ್ಲ ಕಟ್ಟಬೇಕಲ್ಲ, ಹಾಗಾಗಿ ಇವಾಗ ರೈಸ್ ಹಾಕ್ಬಿಟ್ಟು ಕಲಸಿ ಇಟ್ಟಿದ್ದೀನಿ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ಬಂದು ಪುಳಿಯೋಗರೆ.
ಮತ್ತು ನಾನು ವ್ಲಾಗ್ನ ಬ್ರೇಕ್ಫಾಸ್ಟ್ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ ಬಂದು ಪುಳಿಯೋಗರೆ. ಹಸ್ಬೆಂಡ್ ಆಫೀಸ್ಗೆ ಹೋಗಿದ್ದಾಯಿತು, ಮಗ ಸ್ಕೂಲಿಗೆ ಹೋಗಿದ್ದಾಯಿತು. ಇವಾಗ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಬೇಕು. ಮಧ್ಯಾಹ್ನಕ್ಕೆ ಸಾಂಬಾರು ಏನು ಮಾಡ್ತಿದ್ದೀನಿ ಅಂದರೆ, ಹಣ್ಸಿನ್ಕಾಯಿ ಬರುತ್ತಲ್ಲ, ಚಿಕ್ಕದು, ದೊಡ್ಡದಲ್ಲ, ಹಣ್ಸಿನ ಹಣ್ಣಲ್ಲ, ಹಣ್ಸಿನ್ಕಾಯಿ, ಅದರಲ್ಲಿ ಉಪ್ಸಾರು ಮಾಡೋಣ ಅಂತ. ಅದು ಬಸ್ ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ, ಆದರೆ ಹಸಿ ಕಾಳಾಗಿರೋದ್ರಿಂದ ಉಪ್ಸಾರಿಗೆ ಚೆನ್ನಾಗಿರುತ್ತೆ. ಉಪ್ಸಾರು ಮಾಡೋಣ ಅಂತ. ಹಸಿ ಅವರೆಕಾಳಿದೆ, ಹಾಗಾಗಿ ಹಸಿ ಅವರೆಕಾಳು ಮತ್ತು ಹಣ್ಸಿನ್ಕಾಯಿನ ಹಾಕ್ಬಿಟ್ಟು ಉಪ್ಸಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ಫೇವ್ರೇಟು, ನಂಗೆ ತುಂಬಾ ಇಷ್ಟ ಇದು. ಹಣ್ಸಿನ್ಕಾಯಿ ಮತ್ತು ಮೊಳಕೆ ಕಾಳು ಬರುತ್ತಲ್ಲ, ಮೊಳಕೆ ಹುಳಿ ಕಾಳು, ಅವೆರಡನ್ನ ಹಾಕಿ ಬಸ್ಸಾರು ಮಾಡೋದು ನನ್ನ ಫೇವ್ರೇಟು. ಇದೂ ಸಹ ಫೇವ್ರೇಟೆ, ಅಂದರೆ ಅದು ತುಂಬ ಇಷ್ಟ ಆಗುತ್ತೆ. ಆದರೆ ಇವತ್ತು ನಾನು ಮೊಳಕೆ ಕಾಳು ಕಟ್ಟೋದು ಮರ್ತ್ಕೊಂಬಿಟ್ಟಿದ್ದೀನಿ. ಹಾಗಾಗಿ ಇವಾಗ ನಾನು ಹಣ್ಸಿನ್ಕಾಯಿ ಅವರೆಕಾಳನ್ನ ಹಾಕ್ಬಿಟ್ಟು ಉಪ್ಸಾರಿಗೆ ಬೇಯಕ್ಕಿಡ್ತೀನಿ. ಹಾಗೆ ಸ್ವಲ್ಪ wardrobe ನ ಕ್ಲೀನ್ ಮಾಡಬೇಕು, ಅದನ್ನು ಸಹ ಮಾಡ್ಕೋಬೇಕು. ಫಸ್ಟು ಕಾಳನ್ನ ಬೇಯೋಕ್ಕಿಟ್ಬಿಟ್ಟು ಅದು ಬೇಯೋಷ್ಟರಲ್ಲಿ ನಾನು wardrobe ನ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಎಲ್ಲ ಫುಲ್ ಕಿತ್ತು ಕಿತ್ತು ಹಾಕ್ಬಿಟ್ಟಿದ್ದೀನಿ. ಇವಾಗ ಫುಲ್ ನೀಟಾಗಿ ಆರ್ಗನೈಸ್ ಮಾಡ್ಕೋಬೇಕು. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇವಾಗ ಒಂದು ಕುಕ್ಕರ್ಗೆ ನಾನು ಹಸಿ ಅವರೆಕಾಳನ್ನ ಹಾಕ್ಕೊಂಡಿದ್ದೀನಿ. ಹಸಿ ಅವರೆಕಾಳು ಮತ್ತು ಹಣಸಿನ್ಕಾಯಿ.
ನೋಡಿ, ಇದೇ ಹಣ್ಸಿನ್ಕಾಯಿ ಅಂದರೆ ಇದು ದೊಡ್ಡ ಆದಮೇಲೆ ಹಣ್ಸಿನ ಹಣ್ಣಾಗುತ್ತೆ ಅಷ್ಟೇ. ಇದರಲ್ಲಿ ಸಾಂಬಾರು ಸಖತ್ತಾಗಿರುತ್ತೆ. ಇದರಲ್ಲಿ ಹುಳಿ ಸಾರು ಸಹ ಮಾಡ್ತಾರೆ. ನಾನಿಲ್ಲಿ ಇವತ್ತು ಉಪ್ಸಾರನ್ನ ಮಾಡ್ತಾ ಇದ್ದೀನಿ. ಮೇಲ್ಗಡೆದು ಏನು ಇರುತ್ತೋ ಅದು ಮುಳ್ಳು ಮುಳ್ಳು ಥರ ಇರುತ್ತಲ್ಲ, ಅದನ್ನು ಎರೆದ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ ಈ ರೀತಿ. ಮಧ್ಯದಲ್ಲಿ ದಿಂಡು ಇರುತ್ತಲ್ಲ, ದಿಂಡನ್ನೇನು ಹಾಕ್ಕೊಂಡಿಲ್ಲ ನೋಡಿ, ದಿಂಡನ್ನು ಆಲ್ಮೋಸ್ಟ್ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟು ಏನು ಸಾಂಬಾರು ಸಖತ್ತಾಗಿರುತ್ತೆ ಗೊತ್ತಾ? ಒಂದು ಸಲ ಇದು ಏನಾದರೂ ಸಿಕ್ತು ಅಂದರೆ ನಿಮಗೆ ಹಣ್ಸಿನ್ಕಾಯಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಚಿಕ್ಕದು ತೊಗೊಬೇಕು, ತುಂಬ ದೊಡ್ಡದು ತೊಗೊಳಕ್ಕೆ ಹೋಗ್ಬಿಡಿ. ಇದರಲ್ಲಿ ಹಾಗೆ ಕಬಾಬು ಸಹ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಸೇಮ್ ಚಿಕನ್ ಟೇಸ್ಟೇ ಬರುತ್ತೆ. ವೆಜಿಟೇರಿಯನ್ಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ನಾನ್ ವೆಜ್ ಅವ್ರಿಗೂ ಅಷ್ಟೇ ಚಿಕನ್ ಕಬಾಬ್ ತಿನ್ನೋ ಫೀಲೇ ಬರುತ್ತೆ, ಸಖತ್ತಾಗಿರುತ್ತೆ.
ಹಸಿ ಅವರೆಕಾಳಾಗಿರೋದ್ರಿಂದ ಹಸಿಮೆಣ್ಸಿನ್ಕಾಯಿನ ಹಾಕ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ರುಚಿಗೆ ತಕ್ಕಷ್ಟು ಉಪ್ಪು.
ಈಗ ಕಾಳನ್ನ ಹಾಕ್ಬಿಟ್ಟು ಬೇಯಕ್ಕೆ ಇಟ್ಟಿದ್ದೀನಿ. ಒಂದು ವಿಷಲ್ ಬಂದರೆ ಸಾಕು, ಯಾಕಂದರೆ ಹಸಿ ಅವರೆಕಾಳಲ್ವ, ಹಸಿ ಅವರೆಕಾಳು ಮತ್ತು ಹಣಸಿನ್ಕಾಯಿ ಅಲ್ವಾ, ಚಿಕ್ಕದಲ್ವ, ಹಾಗಾಗಿ ಎಳೆದು ಒಂದು ವಿಷಲ್ ಆದರೆ ಸಾಕು, ಬೆಂದ್ಬಿಡುತ್ತೆ. ಇವಾಗ ವಾರ್ಡ್ರೋಬ್ನ ಕ್ಲೀನ್ ಮಾಡೋಕೆ ಹೋಗ್ತಿದ್ದೀನಿ. ಬನ್ನಿ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಫುಲ್ಲು ಕಿತ್ತು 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 ಹಾಕ್ಬಿಟ್ಟಿದ್ದೀನಿ. ಇವಾಗೆಲ್ಲ ಇದು ಫುಲ್ ಆರ್ಗನೈಸ್ ಮಾಡಬೇಕು. ಇಲ್ಲಿ ಬರೀ ಲೆಗ್ಗಿನ್ಸು, ಟಾಪು ಮತ್ತು ಚೂಡಿದಾರ್, ಕ್ರಾಪ್ ಟಾಪ್, ಗೌನ್ಸ್ ಎಲ್ಲ ಇಲ್ಲಿದೆ. ಡೈಲಿ ವೇರೆಲ್ಲ ಕೆಳಗಡೆ ಇಟ್ಕೊಂಡಿದ್ದೀನಿ. ಇವಾಗ ಇಷ್ಟು ಪೂರ್ತಿ ಕ್ಲೀನ್ ಮಾಡಬೇಕು. ಸ್ಯಾರೀಸ್ ಎಲ್ಲ ನಾನು ನಮ್ಮ ಅಮ್ಮವ್ರ ಮನೆ ಇಟ್ಟಿದ್ದೀನಿ, ಯಾಕಂದರೆ ಇಲ್ಲಿ ಜಾಗ ಇಲ್ಲ, ಹಾಗಾಗಿ. ಇದು ನನ್ನ ಸೀಮಂತದ ಸ್ಯಾರಿ. ಇದು ಪೀಚ್ ವಿತ್ ಬ್ಲೂ ಕಾಂಬಿನೇಷನಲ್ಲಿದೆ, ಸಖತ್ತಾಗಿದೆ. ಇದು ಕಾಂಬಿನೇಷನ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಇದನ್ನು ತೊಗೊಂಡಿದ್ದೆ ನನ್ನ ಸೀಮಂತಕ್ಕೆ. ಇದಕ್ಕೆ ಬ್ಲೌಸ್ ಡಿಸೈನ್ ಬಂದು ನಾನು ಇದು ಒಂದೇ ಸ್ಯಾರಿನ ನಾನು ಇಟ್ಕೊಂಡಿರೋದಿಲ್ಲಿ, ಮಿಕ್ಕಿದೆಲ್ಲ ನಮ್ಮಮ್ಮ ಮನೇಲಿದೆ. ನೋಡಿ, ಬ್ಯಾಕ್, ಫ್ರಂಟು, ಸ್ಲೀವ್ಸ್. ನನ್ನ ಮದುವೆ ಸ್ಯಾರಿಗಳು ಮತ್ತು ನನ್ನ ಮದುವೆದು ಗೌನ್ ಎಲ್ಲ ನಮ್ಮಮ್ಮ ಮನೆಯಲ್ಲೇ ಇದೆ. ಒಂದ್ಸಲ ಯಾವಾಗಲಾದರೂ ಅದನ್ನು ಸಹ ನಂದು ರೇಷ್ಮೆ ಸ್ಯಾರೀಸ್ದೆಲ್ಲ ಒಂದ್ಸಲ ಯಾವಾಗಲಾದರೂ ವೀಡಿಯೋನೂ ಸಹ ಮಾಡ್ತೀನಿ.
ಇದು ನೋಡಿ, ಇದು ನಾನೇ ಸ್ಟಿಚ್ ಮಾಡ್ಕೊಂಡಿರೋದು ಗೌನು, ಅಂಬ್ರಲ್ಲ ಗೌನ್ ಇದು. ಎರಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ ನನಗೆ ಅಂದ್ಬಿಟ್ಟು. ಒಂದು ಅಂಬ್ರಲ್ಲ ಗೌನು ಮತ್ತು ಒಂದು ನೆರಿಗೆ ಗೌನ್ ಬರ್ತಲ್ಲ. ಗೌನ್ಸ್ನೆಲ್ಲ ಕೆಳಗಿಡ್ತಿದ್ದೀನಿ, ಯಾಕಂದರೆ ರೇರಾಗಿ ಯೂಸ್ ಮಾಡ್ತೀನಲ್ಲ, ಹಾಗಾಗಿ. ಇದೊಂದು ಇವೆರಡು ನಾನು ನನಗೆ ಅಂತ ಸ್ಟಿಚ್ ಮಾಡ್ಕೊಂಡಿರೋದು. ಇದು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ಹಾಗಾಗಿ ಇದನ್ನು ಸ್ಟಿಚ್ ಮಾಡಿಕೊಂಡೆ. ಇದು ಸ್ಯಾರಿ, ಇದು ನಮ್ಮ ಅಮ್ಮಂದು ಸ್ಯಾರಿ, ಅದನ್ನು ಇಸ್ಕೊಂಡು ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿತ್ತು ಕಾಂಬಿನೇಷನ್ ಅಂದ್ಬಿಟ್ಟು. ಇಲ್ಲೆಲ್ಲ ಫುಲ್ಲು ಗುಡ್ಡೆ ಹಾಕಿದ್ದೀನಿ. ಇದನ್ನೆಲ್ಲ ಮಡಚಿ ನೀಟಾಗಿ ಎತ್ತಿಡಬೇಕು. ಇದನ್ನೆಲ್ಲ ನೀಟಾಗಿ ಮಡಚಿ ಇಟ್ಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫೈನಲಿ ಎಲ್ಲ ಜೋಡಿಸಿದ್ದೀನಿ. ಲೆಗ್ಗಿನ್ಸು, ಟಾಪು ಎಲ್ಲ ಪೇರ್ ಮಾಡಿ ಇಟ್ಟಿದ್ದೀನಿ. ಇವಾಗ ಈಸಿ ಆಯಿತು. ಒಂದು wardrobe ಕೆಲಸ ಮಾಡಬೇಕು, ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡಬೇಕು ಅಂದ್ಕೊಂಡು ಮಾಡೇ ಇರಲಿಲ್ಲ. ಇವತ್ತು ಫೈನಲಿ ಕಂಪ್ಲೀಟ್ ಆಯಿತು.
ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಆರ್ಗನೈಸ್ ಮಾಡೋಷ್ಟರಲ್ಲಿ ಇದು ವಿಷಲು ಸಹ ತಣ್ಣಗಾಗಿತ್ತು. ಇವಾಗ ನಾನು ಉಪ್ಸಾರಿಗೆ ಏನೇನು ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿನ ಸಪ್ರೇಟಾಗಿ ಎತ್ಕೊಂಡು ಇವಾಗ ಪಲ್ಯಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇವಾಗ ಪಲ್ಯಕ್ಕೆ ಸಿಂಪಲ್ಲು ಸಕ್ಕತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಅಂದ್ಬಿಟ್ಟು ಸ್ವಲ್ಪ ಕರಿಬೇವು ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಈ ಪಲ್ಯಕ್ಕೆ ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಇರಬೇಕು. ಈರುಳ್ಳಿ ಜಾಸ್ತಿ ಇದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಈರುಳ್ಳಿ ಫ್ರೈ ಆಗೋಷ್ಟರಲ್ಲಿ ಒಂದು ಮಸಾಲಾನ ರೆಡಿ ಮಾಡ್ಕೊಬರ್ಬೇಕು. ಅದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಕಾಯಿ, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ, ಇದಕ್ಕೆ ಸ್ವಲ್ಪ ಖಾರ ಚೆನ್ನಾಗಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ಒಂದು ಅರ್ಧ ಇಂಚಷ್ಟು ಶುಂಠಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಇಷ್ಟನ್ನು ಹಾಕ್ಕೊಂಡು ನೀರು ಹಾಕ್ಕೋಬಾರ್ದು, ಹಾಗೇ ಗ್ರೈಂಡ್ ಮಾಡ್ಕೊಬರ್ಬೇಕು. ಒಂದು ಚಿಟಿಕೆ ಆಗೋಷ್ಟು ಅರಶಿನ ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬರ್ಬೇಕು, ನೀರು ಯೂಸ್ ಮಾಡಬಾರ್ದು. ಅಷ್ಟೊತ್ತಿಗೆ ಈರುಳ್ಳಿನೂ ಸಹ ಫ್ರೈ ಆಗಿತ್ತು. ಇವಾಗ ರುಬ್ಕೊಂಡಿದ್ವಲ್ಲ ಪೇಸ್ಟು, ಅದನ್ನು ಹಾಕ್ಕೊತಿದ್ದೀನಿ. ಅದನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕು. ಉಪ್ಪನ್ನ ಹಾಕ್ಕೊಂಡು ಅದು ರಾ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ರಾ ಸ್ಮೆಲ್ಲೆಲ್ಲ ಹೋಗಬೇಕು, ಅದು 1 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇವಾಗ ನೋಡಿ, ರಾ ಸ್ಮೆಲ್ ಎಲ್ಲ ಹೋಗಿದೆ. ನಾನು ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಹಣ್ಸಿನ್ಕಾಯಿ ಮತ್ತು ಅವರೆಕಾಳನ್ನ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ನೀರು ಹಾಕೋಬಾರ್ದು. ಬರೀ ಹಣ್ಸಿನ್ಕಾಯಿ ಮತ್ತು ಅವರೆಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ನಿಮಿಷ ಚೆನ್ನಾಗಿ ಆ ಮಸಾಲೆ ಜೊತೆ ಹೊಂದ್ಕೋಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನೋಡ್ಕೋಬೇಕು, ಉಪ್ಪು ಏನಾದರೂ ಬೇಕು ಅನ್ಸಿದ್ರೆ ಉಪ್ಪನ್ನ ಹಾಕ್ಕೋಬೋದು. ಅದು ಒಂದು ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಆ ಮಸಾಲೆ ಎಲ್ಲ ಆ ಹಣ್ಸಿನ್ಕಾಯಿಗೆ ಅಂಟ್ಕೊಂಡಿರಬೇಕು, ಆವಾಗ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಇವಾಗ ಹಣ್ಸಿನ್ಕಾಯಿ ಪಲ್ಯ ರೆಡಿ ಆಯಿತು. ಅಷ್ಟೊತ್ತಿಗೆ ಈ ಸೈಡು ಉಪ್ಸಾರು ಸಹ ರೆಡಿ ಆಯಿತು. ಉಪ್ಸಾರು ತೆಳ್ಳಗಿದ್ರೇ ಚೆನ್ನಾಗಿರುತ್ತಲ್ವ, ಹಾಗಾಗಿ ಉಪ್ಸಾರು ಸಹ ರೆಡಿ ಆಯಿತು. ಇವತ್ತಿನ ಮಧ್ಯಾಹ್ನ ಊಟ ಬಂದ್ಬಿಟ್ಟು ಅನ್ನ, ಸಾಂಬಾರು ಮತ್ತು ಹಣ್ಸಿನ್ಕಾಯಿ ಪಲ್ಯ. ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ ಟೇಸ್ಟ್ ಹೇಗಿದೆ ಅಂತ.
ಮತ್ತು ನಾನು ವ್ಲಾಗ್ನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಕಾಫಿ ಎಲ್ಲ ಆಯಿತು, ಹಾಗೆ ನನ್ನ ಮಗಂದು ಸಹ ಹೋಮ್ವರ್ಕ್ ಆಯಿತು. ಇವಾಗ ದೇವ್ರ ಪೂಜೆನೂ ಸಹ ಆಯಿತು. ರಾತ್ರಿಗೇನು ಅಡುಗೆ ಮಾಡೋದೇನಿಲ್ಲ, ಯಾಕಂದರೆ ಮಧ್ಯಾಹ್ನ ಮಾಡಿರೋದೇ ಸಾಂಬಾರಿದೆ, ಬೆಳಗ್ಗೆ ಮಾಡಿರೋದು ಸ್ವಲ್ಪ ರೈಸ್ ಇದೆ. ಇವಾಗ ಒಂದು ಸ್ವಲ್ಪ ಮುದ್ದೆ ಮಾಡಿಕೊಂಡ್ರೆ ಆಯಿತು. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.